ಎಲ್ರಿಗೂ ನಮಸ್ಕಾರ. ಇವತ್ತಿನ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಕಾದಂಬರಿಕಾರರಾದಂಥ ಅ ನ ಕೃಷ್ಣರಾಯರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಕನ್ನಡದ ಪ್ರಮುಖ ಸಾಹಿತಿಗಳಲ್ಲಿ ಅ ನ ಕೃಷ್ಣರಾಯರು ಒಬ್ಬರು. ಅಂದರೆ ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ ಅಂತೇಳಿ ಇವರ ಪೂರ್ಣ ಹೆಸರು. ಅನಕೃ ಅಂತಲೇ ಇವರು ಪ್ರಸಿದ್ಧರು. ಇವರು ಹುಟ್ಟಿದಂಥ ಕಾಲ ಸಾವಿರದ ಒಂಬೈನೂರ ಎಂಟರಲ್ಲಿ ಇವರ ಜನನ ಆಗ್ತದೆ. ಇವರು ಕೋಲಾರದಲ್ಲಿ ಜನಿಸ್ತಾರೆ. ಅಂದರೆ ಅವರ ಮೂಲ ಹಾಸನ ಜಿಲ್ಲೆಯ ಅರಕಲಗೂಡು, ಆದರೆ ಅವರು ಹುಟ್ಟಿದ್ದು ಕೋಲಾರದಲ್ಲಿ ಹುಟ್ಟುತ್ತಾರೆ. ಇವರ ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ಅಕ್ಕಯ್ಯ, ಅಣ್ಣ ತಂಗಿ, ಅನ್ನದಾತ, ಅಭಿಮಾನ, ಅನುಗ್ರಹ, ಈ ದಾರಿ ಆ ದಾರಿ, ಹೇಣಾಕ್ಷಿ, ಕಬ್ಬಿಣದ ಕಾಗೆ, ಕಣ್ಣೀರು, ಕಲಾವಿದ, ಕಸ್ತೂರಿ, ಕಾಮನಬಿಲ್ಲು, ಹೆಣ್ಣು ಜನ್ಮ, ಶುಭ ಸಮಯ ಇತ್ಯಾದಿ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರು ನೂರಕ್ಕೂ ಹೆಚ್ಚು ಕಾದಂಬರಿಗಳನ್ನು ಇವರು ಬರೆದಿದ್ದಾರೆ. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇವರ ಒಂದು ಸಾಹಿತ್ಯದ ಒಂದು ಸಾಧನೆಯನ್ನು ಗಮನಿಸಿ ಇವರಿಗೆ ಮಣಿಪಾಲದಲ್ಲಿ ನಡೆದಂಥ ನಲವತ್ತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಇವರ ಸಾಹಿತ್ಯ ಅಭಿರುಚಿಯನ್ನು ಕಂಡಂಥ ಮೈಸೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೂಡ ನೀಡಿದೆ. ಇದಿಷ್ಟು ನಮ್ಮ ಕನ್ನಡದ ಖ್ಯಾತ ಕಾದಂಬರಿಕಾರರಾದಂಥ ಅ ನ ಕೃಷ್ಣರಾಯರ ಬಗ್ಗೆ ಪರಿಚಯ ಆಗಿದೆ. ಅ ನ ಕೃಷ್ಣರಾಯರ ಒಂದು ಹೆಸರು ಏನು ಅಂದರೆ ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ. ಇವರು ಅನಕೃ ಅಂತಲೇ ಪ್ರಸಿದ್ಧರಾಗಿದ್ದಾರೆ. ಇವರ ಪರಿಚಯವನ್ನು ಮತ್ತೊಮ್ಮೆ ನಾವು ನೋಡೋಣ. ಅ ನ ಕೃಷ್ಣರಾಯ, ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ, ಅನಕೃ ಅಂತಲೇ ಫೇಮಸ್ ಆಗಿ ಅಂದರೆ ಪ್ರಸಿದ್ಧರಾಗಿದ್ದಾರೆ. ಹುಟ್ಟಿದಂಥ ಕಾಲ ಸಾವಿರದ ಒಂಬೈನೂರ ಎಂಟು, ಹುಟ್ಟಿದಂಥ ಸ್ಥಳ ಕೋಲಾರದಲ್ಲಿ ಜನಿಸ್ತಾರೆ. ಕೃತಿಗಳು ಅಕ್ಕಯ್ಯ, ಅಣ್ಣ ತಂಗಿ, ಅನ್ನದಾತ, ಅಭಿಮಾನ, ಅನುಗ್ರಹ, ಈ ದಾರಿ ಆ ದಾರಿ, ಹೇಣಾಕ್ಷಿ, ಕಬ್ಬಿಣದ ಕಾಗೆ, ಕಣ್ಣೀರು, ಕಲಾವಿದ, ಕಸ್ತೂರಿ, ಕಾಮನ ಬಿಲ್ಲು, ಹೆಣ್ಣು ಜನ್ಮ, ಶುಭ ಸಮಯ ಇತ್ಯಾದಿ ಈ ಕೃತಿಗಳನ್ನು ಬರೆಯೋದರ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಇವರಿಗೆ ಬಂದಂಥ ಪ್ರಶಸ್ತಿ ಮತ್ತು ಗೌರವಗಳನ್ನು ನಾವು ನೋಡೋದಾದರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಮಣಿಪಾಲದಲ್ಲಿ ನಲವತ್ತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ನಡೆಯುತ್ತೆ, ನಮ್ಮ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದರ ಅಧ್ಯಕ್ಷತೆಯನ್ನು ಇವರು ವಹಿಸಿರ್ತಾರೆ. ಇವರಿಗೆ ನಮ್ಮ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದೆ. ಇವರು ನಮ್ಮ ಕನ್ನಡದ ಶ್ರೇಷ್ಠ ಕಾದಂಬರಿಕಾರರಲ್ಲಿ ಒಬ್ಬರು ಅಂತ ಹೇಳೋದಕ್ಕೆ ಒಂದು ಇದೊಂದು ಸುಸಮಯ ಅಂತ ಹೇಳೋದಕ್ಕೆ ಹೇಳ್ತೀನಿ. ಇಲ್ಲಿಗೆ ಇವತ್ತಿನ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು.